ವೀಕ್ಷಕರೇ, ವಿಶೇಷವಾದಂಥ ವ್ಯಕ್ತಿಯೊಂದಿಗೆ ನಾನು ಈ ದಿನ ನಿಮ್ಮೊಂದಿಗೆ. ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂಗಾರದ ಪದಕವನ್ನು ಪಡೆದು ಅವಾರ್ಡ್ ವಿನ್ನರ್ ಆದ ಬಿ ಮಾರುತೇಶ್ ರವರ ಜೊತೆ ನಾವಿದ್ದೇವೆ. ಮಾರುತೇಶ್ ಚಿನ್ನದ ಪದಕಗಳ ಬೆನ್ನಟ್ಟಿ ಹೊರಟಿರುವ ಯುವ ಪ್ರತಿಭೆ. ಮಾರುತೇಶ್ ಅವರ ಬಾಲ್ಯ ಜೀವನ ಹಾಗೂ ನಡೆದು ಬಂದ ಹಾದಿಯನ್ನೊಮ್ಮೆ ನಾವು ನೋಡೋಣ. ಮಾರುತೇಶ್ ತನ್ನ 6ನೇ ವಯಸ್ಸಿನಲ್ಲಿ ತನ್ನ ತಂದೆ ತಾಯಿಯನ್ನು ಕಳೆದುಕೊಂಡು ವಿದ್ಯಾಭ್ಯಾಸ ಮಾಡುತ್ತಾ ಜೀವನ ಉಪಯೋಗಕ್ಕಾಗಿ ಊರಿನಲ್ಲಿರುವ ದನಗಳನ್ನು ಮೇಯಿಸಿಕೊಂಡು ಜೀವನ ಸಾಗಿಸುತ್ತಾನೆ. ಅನಾಥನಾಗಿದ್ದ ಮಾರುತೇಶ್ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ತನ್ನ ಅನಾರೋಗ್ಯದಿಂದ ಈ ಊರನ್ನು ಬಿಟ್ಟು ಮಹಾರಾಷ್ಟ್ರದ ರತ್ನಗಿರಿಗೆ ಹೋಗಿ ತಮ್ಮ ತಾಲೂಕಿನ ಹುಡುಗರ ಜೊತೆ ಸೇರಿ ಹಡಗಿನಲ್ಲಿ ಮೀನು ಬಲೆ ಎಳೆಯುವ ಕೆಲಸಕ್ಕೆ ಸೇರಿಕೊಳ್ಳುತ್ತಾನೆ. ಅಲ್ಲಿಯೂ ಕೆಲಸಕ್ಕೆ ಸರಿಯಾಗದೆ ಅಲ್ಲಿಂದ ಮತ್ತೆ ಹಾವೇರಿ ಜಿಲ್ಲೆಯ ಬ್ಯಾಡಗಿಯಲ್ಲಿ ಎಸಿ ಕೋಲ್ಡ್ ಸ್ಟೋರೇಜಿನ ಆಪರೇಟರ್ ಆಗಿ ಕೆಲಸಕ್ಕೆ ಸೇರಿಕೊಂಡು ಇದರ ಜೊತೆ ಜೊತೆಯಲ್ಲೇ ಕೆಲಸದ ಬಿಡುವಿನ ಸಮಯದಲ್ಲಿ ಜಿಮ್ಮಿಗೆ ಸೇರಿಕೊಂಡು ಜಿಮ್ಮಿನ ದಿನನಿತ್ಯ ವ್ಯಾಯಾಮಗಳನ್ನು ಮಾಡುತ್ತಾ ಬರುತ್ತಾನೆ. ಜಿಮ್ಮಿನೊಂದಿಗೆ ಬಂಗಾರದ ಪದಕದ ಆಸೆಯನ್ನು ಹೊತ್ತ ಮಾರುತೇಶ್ ಕೊನೆಗೊಮ್ಮೆ ತನ್ನ ಕನಸನ್ನು ಸಾಧಿಸಿಯೇ ಬಿಡುತ್ತಾನೆ. ಬ್ಯಾಡಗಿಯಲ್ಲಿ ನಡೆದ ಬಾಡಿ ಬಿಲ್ಡಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮಿಸ್ಟರ್ ಬ್ಯಾಡಗಿ ಎಂಬ ಪ್ರಶಸ್ತಿಯನ್ನು ಪಡೆಯುತ್ತಾನೆ. ಬ್ಯಾಡಗಿಯಿಂದ ಪ್ರಾರಂಭವಾದ ಸಾಧನೆಯ ಹಾದಿ ಕೊನೆ ಕೊನೆಗೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಸ್ಪರ್ಧಿಸಿ ಗೋಲ್ಡ್ ಮೆಡಲ್ಸ್ಗಳನ್ನು ಪಡೆಯುತ್ತಾ ಹೋಗುತ್ತಾನೆ. ಜಿಲ್ಲಾ ಮಟ್ಟದಲ್ಲಿ 22ಕ್ಕೂ ಹೆಚ್ಚು ಗೋಲ್ಡ್ ಮೆಡಲ್ಸ್ಗಳನ್ನು, 30ಕ್ಕೂ ಹೆಚ್ಚು ತಾಲೂಕು ಮಟ್ಟದಲ್ಲಿ ಗೋಲ್ಡ್ ಮೆಡಲ್ಗಳನ್ನು, ರಾಜ್ಯ ಮಟ್ಟದಲ್ಲಿ 11 ಬಾರಿ ಗೋಲ್ಡ್ ಮೆಡಲ್, 8 ಬಾರಿ ಓವರ್ ಆಲ್ ಚಾಂಪಿಯನ್ ಪ್ರಶಸ್ತಿ, ರಾಷ್ಟ್ರ ಮಟ್ಟದಲ್ಲಿ 5 ಬಾರಿ ಗೋಲ್ಡ್ ಮೆಡಲ್, 2 ಬಾರಿ ಓವರ್ ಆಲ್ ಭಾರತ ಶ್ರೀ ಅವಾರ್ಡ್. ಮಲೇಷ್ಯಾದ ಕೌಲಾಲಂಪುರದಲ್ಲಿ ನಡೆದ ಏಷಿಯನ್ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೋಲ್ಡ್ ಮೆಡಲ್ ಪದಕ ಪಡೆದಿರುತ್ತಾರೆ. ಮೇ 10 ಮತ್ತು 11ನೇ ತಾರೀಕಿನಂದು ಬ್ಯಾಂಕಾಕ್ನ ಥಾಯ್ಲೆಂಡ್ನಲ್ಲಿ ನಡೆಯಲಿರುವ ವರ್ಲ್ಡ್ ಬಾಡಿ ಬಿಲ್ಡಿಂಗ್ ಚಾಂಪಿಯನ್ಶಿಪ್ಗೆ ಆಯ್ಕೆಯಾಗಿರುತ್ತಾರೆ. ಸ್ಪರ್ಧೆಯಲ್ಲಿ ಭಾಗವಹಿಸಲು ಹಣಕಾಸಿನ ತೊಂದರೆ ಇರುವುದರಿಂದ ದಾನಿಗಳ ನಿರೀಕ್ಷೆಯಲ್ಲಿ ಮಾರುತೇಶ್ ಕಾಯುತ್ತಿದ್ದಾರೆ. ಆತರ ಮಾತಿನಲ್ಲಿ ಸಹಕಾರವನ್ನು ಕೇಳಿಕೊಂಡಿರುತ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಾರುತೇಶ್ ಬಾರಿಕರ್. ನಾನು ಬಂದು ಪ್ರೊಫೆಷನಲ್ ಬಾಡಿ ಬಿಲ್ಡರು. ಸೊ ನಾನು ತಾಲೂಕು, ಜಿಲ್ಲೆ ಮಟ್ಟದಲ್ಲಿ ಸುಮಾರು ಸಾರಿ ಗೆದ್ದು, ರಾಜ್ಯ ಮಟ್ಟದಲ್ಲಿ 12 ಸಾರಿ ಮಿಸ್ಟರ್ ಕರ್ನಾಟಕ ಆಗಿದ್ದೀನಿ. ಹಾಗೆ ರಾಷ್ಟ್ರ ಮಟ್ಟದಲ್ಲಿ ಮೂರು ಸಾರಿ ಮಿಸ್ಟರ್ ಇಂಡಿಯಾ ಭಾರತ ಶ್ರೀ ಅವಾರ್ಡ್ ವಿನ್ ಆಗಿದ್ದೀನಿ. ಅದಾದಮೇಲೆ ನಾನು ಹೋದ ವರ್ಷ ಡಿಸೆಂಬರಲ್ಲಿ ಮಲೇಷ್ಯಾದಲ್ಲಿ ನಡೆದ ಏಷ್ಯನ್ ಚಾಂಪಿಯನ್ಶಿಪ್ಪಲ್ಲಿ 90 ಕೆಜಿ ವಿಭಾಗದಲ್ಲಿ ಗೋಲ್ಡ್ ಮೆಡಲ್ ಪಡೆದು ದೇಶಕ್ಕೆ ಹೆಸರು ತಂದಿದ್ದೀನಿ. ಈಗ ನನ್ನ ವರ್ಲ್ಡ್ ಚಾಂಪಿಯನ್ಶಿಪ್ಪಿಗೆ ಸೆಲೆಕ್ಟ್ ಮಾಡಿದ್ದಾರೆ. ನೆಕ್ಸ್ಟ್ ಮಂತ್ 10, 11ಕ್ಕಿದೆ. ಸೊ ಅಲ್ಲಿಗೆ ಹೋಗಲಿಕ್ಕೆ ಆರ್ಥಿಕವಾಗಿ ನಾನು ಅಷ್ಟು ಶಕ್ತಿವಂತನಲ್ಲ. ಸೊ ಹಾಗಾಗಿ ತಮ್ಮಲ್ಲಿ ಆರ್ಥಿಕ ಸಹಾಯ ಕೇಳ್ಕೊಳ್ತಾ ಇದ್ದೀನಿ. Thank you.
ವೀಕ್ಷಕರೇ, ನೋಡಿದ್ರಲ್ಲ, ಎಂತೆಂತಹ ಪ್ರತಿಭೆಗಳು ಇಂದು ಹಣಕಾಸಿನ ತೊಂದರೆಯಿಂದ ಬಳಲುತ್ತಿರುವುದನ್ನು ನಾವು ನೋಡುತ್ತಿದ್ದೇವೆ. ಇಂತಹ ಯುವ ಪ್ರತಿಭೆಗಳು ಇನ್ನೂ ಮಿಂಚಬೇಕು, ಮಿರುಗಬೇಕು, ರಾಜ್ಯ ಮತ್ತು ರಾಷ್ಟ್ರಕ್ಕೆ ಕೀರ್ತಿಯನ್ನು ತರಬೇಕು. ಹಾಗಾಗಿ ನಾವೆಲ್ಲರೂ ಇವರಿಗೆ ಆರ್ಥಿಕ ಸಹಾಯವನ್ನು ಮಾಡುವುದರ ಜೊತೆಯಲ್ಲಿ ಇವರ ಕ್ರೀಡಾ ಪ್ರತಿಭೆಯನ್ನು ಪ್ರೋತ್ಸಾಹಿಸೋಣ. ವೀಕ್ಷಕರೇ, ನಿಮ್ಮ ಮುಂದೆ ಮಾರುತೇಶ್ರವರ SBI ಬ್ಯಾಂಕಿನ ಅಕೌಂಟ್ ಡೀಟೇಲ್ಸನ್ನು ನೀಡಿದ್ದೇವೆ. ದಯವಿಟ್ಟು ದಯವಿಟ್ಟು ಇಂತಹ ಕ್ರೀಡಾ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವುದರ ಮೂಲಕ ಆರ್ಥಿಕ ಸಹಕಾರವನ್ನು ನೀಡಿ ಈ ಪ್ರತಿಭೆಯನ್ನು ಬೆಳಗಿಸೋಣ, ಉಳಿಸಿಕೊಳ್ಳೋಣ. ಬಿ ಮಾರುತೇಶ್ ಇವರ ಬಂಗಾರದ ಪದಕವನ್ನು ಗೆದ್ದು ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸುತ್ತಿದ್ದಾರೆ. ಮುಂದಿನ ದಿನದಲ್ಲಿ ಬ್ಯಾಂಕಾಕಿನ ಥಾಯ್ಲೆಂಡ್ನಲ್ಲಿ ನಡೆಯುತ್ತಿರುವ ಬಾಡಿ ಬಿಲ್ಡಿಂಗ್ ಚಾಂಪಿಯನ್ಶಿಪ್ನಲ್ಲೂ ಭಾಗವಹಿಸಿ ಬಂಗಾರದ ಪದಕದೊಂದಿಗೆ ಕೀರ್ತಿ ಪತಾಕೆಯನ್ನು ಹಾರಿಸಲಿ ಎಂದು ಆಶಿಸೋಣ. ಅವರಿಗೆ ಬೇಕಾಗುವಂಥ ಹಣಕಾಸಿನ ವ್ಯವಸ್ಥೆಯನ್ನು ನಮ್ಮ ಕೈಲಾದಷ್ಟು ನೀಡುವುದರ ಮೂಲಕ ಸಹಕರಿಸಿ ಇವರನ್ನು ಬೆಳೆಸೋಣ, ಉಳಿಸಿಕೊಳ್ಳೋಣ. ಏನಂತೀರಿ? ದಯವಿಟ್ಟು ಸಹಕಾರವನ್ನು ನೀಡಿ. ನಿಮ್ಮ Bishma Patha BD Ravikumar.